ಏನಾದರೂ ಮಿಸ್ಟೇಕ್ ಆದರೆ ಮಾತಾಡಬೇಕಾದ್ರೆ ದಯವಿಟ್ಟು ಸಾರಿ. ಯಾರೆಲ್ಲ ಲೈವಲ್ಲಿ ಇದ್ದಾರೋ ಅವರು ಮೆಸೇಜ್ ಮಾಡಿ. ಫಸ್ಟ್ ಟೈಮ್ ನಿಮ್ಮ ಜೊತೆ ಲೈವಲ್ಲಿ ಮಾತಾಡೋಣ ಅಂತೇಳಿ ಬಂದಿದ್ದೀನಿ. ಹಾಯ್ ಫ್ರೆಂಡ್ಸ್, ಯಾರಾದರೂ ಲೈವ್ ನೋಡ್ತಿದ್ರೆ ಲೈವ್ ಬಂದಿದ್ರೆ ಕಾಮೆಂಟ್ ಮಾಡಿ, ಮೆಸೇಜ್ ಮಾಡಿ. ಇನ್ನೂ ಯಾರು ಬಂದಿಲ್ಲ. ಹಾಯ್ ಫ್ರೆಂಡ್ಸ್, ಯಾರಾದರೂ ಲೈವ್ ನೋಡ್ತಾ ಇದ್ರೆ ಹಾಯ್ ಅಂತೇಳಿ ಮೆಸೇಜ್ ಮಾಡಿ. ಯಾರೋ ಒಬ್ರು ಬಂದಿದ್ದಾರೆ ಲೈವ್ ನೋಡೋಕ್ಕೆ, ಬಟ್ ಮೆಸೇಜ್ ಮಾಡಿಲ್ಲ. ಹಾಯ್ ಫ್ರೆಂಡ್ಸ್, ಯಾರಾದರೂ ಲೈವ್ ನೋಡ್ತಾ ಇರೋದು ಹಾಯ್ ಅಂತೇಳಿ ಮೆಸೇಜ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಫಸ್ಟ್ ಟೈಮ್ ಲೈವ್ ಬಂದಿದ್ದೀನಿ. ನಿಮಿಷ ನಮ್ಮ ಜೊತೆ ಮಾತಾಡ್ಬೋದಾ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? How are you? Hi friends, hi ಅಂತೇಳಿ ಮೆಸೇಜ್ ಮಾಡಿ. ಯಾರು ಲೈವಲ್ಲಿ ಇದ್ದೀರಾ, ಯಾರು ನೋಡ್ತಾ ಇದ್ದೀರಾ ಅವರು. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಅವ್ರಿಗೆ ತುಂಬ thanks. Message ಮಾಡ್ತಿಲ್ಲ, ಆದರೆ ಲೈವ್ ನೋಡ್ತಿದ್ದೀರಾ, ಲೈವ್ ಬಂದಿದ್ದೀರಾ, ತುಂಬ thanks. First time ಬಂದಿದ್ದೀನಿ ಲೈವ್. ಏನಾದರೂ ಮಾತಾಡಬೇಕಾದ್ರೆ ಮಿಸ್ಟೇಕ್ಸ್ ಆದರೆ ದಯವಿಟ್ಟು ಕ್ಷಮಿಸಿ. ಆರು ಜನ ಲೈವ್ ನೋಡ್ತಿದ್ದಾರೆ, ಲೈವ್ ಬಂದಿದ್ದಾರೆ, ಬಟ್ ಯಾರೂ ಮೆಸೇಜ್ ಮಾಡಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? How are you? Hi. ಮಾತಾಡ್ಬೇಕು ಅನಿಸ್ತರು ಹಾಯ್ ಅಂತ ಹೇಳಿ ಮೆಸೇಜ್ ಮಾಡಿ. ಹಾಯ್. ಯಾರೂ ಮೆಸೇಜ್ ಮಾಡಿಲ್ಲ, ಆದರೂ ಲೈವ್ ನೋಡ್ತಾ ಇದ್ದೀರಾ, ತುಂಬ thanks.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಪುನೀತ್ ಅಂತೇಳಿ ನನ್ನ ಹೆಸರು. Simple puni Kannadiga ಅಂತೇಳಿ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಇವಾಗ ಲೈವ್ ಮಾಡ್ತಾ ಇದ್ದೀರೋ ಅವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ. ಹಾಗೆ ಯಾರು ಇವಾಗೆಲ್ಲ ಲೈವ್ ನೋಡ್ತಾ ಇದ್ದೀರೋ ಅವರು ಹಾಯ್ ಅಂತೇಳಿ ಮೆಸೇಜ್ ಮಾಡಿ. ಹಾಯ್ ಫ್ರೆಂಡ್ಸ್, ಹತ್ತೊಂಬತ್ತು ಜನ ಲೈವ್ ನೋಡ್ತಿದ್ದಾರೆ ಇವಾಗ. ಇವತ್ತು ಯಾರೂ ಮೆಸೇಜ್ ಮಾಡ್ತಿಲ್ಲ, ಹಾಯ್ ಅಂತ ಹೇಳಿ ಮೆಸೇಜ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ಅವರೆಲ್ಲ ನಿಮ್ಮ ಜಿಲ್ಲೆ ಅಥವಾ ನಿಮ್ಮ ತಾಲೂಕು ನೇಮ್ನ ಟೈಪ್ ಮಾಡಿ, ನಮಗೂ ಸ್ವಲ್ಪ ಗೊತ್ತಾಗಲಿ ಎಲ್ಲಿ ಗಂಟ ರೀಚ್ ಆಗ್ತಾ ಇದೆ ಅಂತ. ಫ್ರೆಂಡ್ಸ್, ನಾನು ಮಾತಾಡ್ತಿರೋದು ಕೇಳಿಸ್ತಿದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಕೇಳಿಸಿದ್ರೆ ದಯವಿಟ್ಟು ನಿಮ್ಮ ಜಿಲ್ಲೆ ಅಥವಾ ನಿಮ್ಮ ತಾಲೂಕನ್ನು ಹೆಸರನ್ನ ಟೈಪ್ ಮಾಡಿ, ನಮಗೆ ಖುಷಿ ಆಗುತ್ತೆ. ಎಲ್ಲಿ ಅಂತ ನಮ್ಮ ವಿಡಿಯೋ, ನಮ್ಮ ಲೈವ್ ಎಲ್ಲಿ ಎಲ್ಲ ಶೇರ್ ಆಗ್ತಿದೆ, ಎಲ್ಲಿ ಗಂಟ ಹೋಗ್ತಿದೆ ಅಂತ ಹೇಳಿ ನಮಗೂ ಸ್ವಲ್ಪ ಗೊತ್ತಾಗತ್ತೆ, ತಿಳಿ ತಿಳ್ಕೊಳ್ಳೋಕ್ಕೆ ಖುಷಿ ಆಗುತ್ತೆ. ಯಾರೆಲ್ಲ ನಮ್ಮ ಲೈವ್ನ ನೋಡ್ತಿದ್ರು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದು ಒಬ್ಬ ಹುಡುಗ ಲೈವ್ನ ನೋಡ್ತಿರ್ಬೇಕಂದ್ರೆ ನಮಗೂ ತುಂಬ ಖುಷಿ ಆಗುತ್ತೆ. ಯಾರೋ ಹುಡುಗ ಲೈವ್ ನೋಡೋಕ್ಕೆ ಇಷ್ಟಪಡಲ್ಲ, ಬಟ್ ನೀವು ನೋಡ್ತಿದ್ದೀರಾ, ಅದಕ್ಕೆ ನನ್ನ ಕಡೆಯಿಂದ ತುಂಬ thanks. Friends, ಯಾರಾದರೂ ಏನಾದರೂ ಕೇಳಿ ರಿಪ್ಲೈ ಮಾಡ್ತೀನಿ. ಯಾರು ಇನ್ನೂ ಮೆಸೇಜ್ ಮಾಡಿಲ್ಲ, ಬಟ್ ಲೈವ್ ನೋಡಿದ್ದೀರಾ. ಇಪ್ಪತ್ತು ಜನವರೆಗೂ ಮೆಸೇಜ್ ಲೈವ್ ನೋಡಿದ್ದೀರಾ, ಬಟ್ ಮೆಸೇಜ್ ಮಾಡಿಲ್ಲ.
ಹಾಯ್ ಫ್ರೆಂಡ್ಸ್, ಯಾರು ಲೈವ್ ನೋಡ್ತಾ ಇದ್ದೀರಾ ಅವರು ನಿಮ್ಮ ಜಿಲ್ಲೆ ಅಥವಾ ನಿಮ್ಮ ನಿಮ್ಮ ಡಿಸ್ಟಿಕ್ ಮತ್ತು ತಾಲೂಕಿನ ನೇಮ್ನ ಟೈಪ್ ಮಾಡಿ, ಸೆಂಡ್ ಮಾಡಿ, ಮೆಸೇಜ್ ಮಾಡಿ. ನಮಗೂ ಸ್ವಲ್ಪ ಗೊತ್ತಾಗಲಿ ಎಲ್ಲಿವರೆಗೂ ಲೈವ್ ಹೋಗ್ತಿದೆ ನಮ್ಮ ವಿಡಿಯೋ ಅಂತೇಳಿ. ಮತ್ತು ನಿಮ್ಮ ನಿಮ್ಮ ಹೆಸರನ್ನು ಟೈಪ್ ಮಾಡಿ. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರೋ ಅವರು ನಿಮ್ಮ ನೇಮ್ನ ಟೈಪ್ ಮಾಡಿ, ಮೆಸೇಜ್ ಮಾಡಿ. ಟೆನ್ ಮೆಂಬರ್ಸ್ ಲೈವ್ ನೋಡ್ತಿದ್ದೀರಾ ಇವಾಗ, ಬಟ್ ಯಾರು ಮೆಸೇಜ್ ಮಾಡ್ತಿಲ್ಲ. ಹಾಯ್ ಫ್ರೆಂಡ್ಸ್, ಪರವಾಗಿಲ್ಲ, ಮೆಸೇಜ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಲೈವ್ ನೋಡ್ತಿದ್ದೀರಾ, ತುಂಬ thanks. ಹಾಯ್ ಫ್ರೆಂಡ್ಸ್, ಹಾಯ್ ಅಂತೇಳಿ ಮೆಸೇಜ್ ಮಾಡಿ ಯಾರೆಲ್ಲ ಲೈವ್ ನೋಡ್ತಿದ್ದೀರಾ ಅವರು.
ಆ, ನಾಗು ನಾಗು ಬೈಲಿ, ನಿನ್ ಮೊಬೈಲ್ ತಗೊಂಡ್ ಬಾ, ನಿನ್ ಫೋನ್ ತಗೊಂಡ್ ಬಾ, ನಿನ್ ಫೋನ್ ತಗೊಂಡ್ ಬಾ. ಹ್ಮ್ ನಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡು, ನಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡು, ಯೂಟ್ಯೂಬ್ ಓಪನ್ ಮಾಡು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನ್ ಮಾಡ್ತಾ ಇದ್ದೀರಾ? ಇವತ್ತು ಸಂಡೇ ಇರುತ್ತೆ.
ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ದಯವಿಟ್ಟು ಹಾಯ್ ಅಂತ ಹೇಳಿ ಮೆಸೇಜ್ ಮಾಡಿ.
ಮತ್ತು ನಿಮ್ಮ ಡಿಸ್ಟಿಕ್ ಮತ್ತು ನಿಮ್ಮ ತಾಲೂಕನ್ನು ಟೈಪ್ ಮಾಡಿ, ಮತ್ತು ನಿಮ್ಮ ನೇಮ್ನ ಕೂಡ ಟೈಪ್ ಮಾಡಿ, ಸೆಂಡ್ ಮಾಡಿ, ಮೆಸೇಜ್ ಮಾಡಿ. ಫಸ್ಟ್ ಟೈಮ್ ಲೈವ್ ಬಂದಿದ್ದೀನಿ ನಿಮ್ಮ ಮುಂದೆ ಮಾತಾಡಲಿಕ್ಕೆ. ದಯವಿಟ್ಟು ಏನಾದರೂ ಮಿಸ್ಟೇಕ್ ಆಗ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಫಸ್ಟ್ ಟೈಮ್ ಲೈವ್ ಬಂದಿದ್ದೀನಿ, ಕ್ಯಾಮ್ರಾ ಮುಂದೆ ಬಂದು ಯಾವತ್ತೂ ಮಾತಾಡೋಕ್ಕೆ ಇಷ್ಟಪಟ್ಟಿಲ್ಲ. ಬಟ್ ಇವತ್ತು ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಬರ್ತಿದ್ದೀರಾ, ಲೈವ್ ನೋಡ್ತಿದ್ದೀರಾ ಸ್ವಲ್ಪ ಜನ, ಬಟ್ ಹಂಗೆ ಹೋಗ್ತಿದ್ದೀರಾ, ಯಾರೂ ಮೆಸೇಜ್ ಮಾಡ್ತಿಲ್ಲ. ಆದರೂ ಯಾರೆಲ್ಲ ಲೈವ್ ಬಂದು ನೋಡಿದ್ದೀರೋ ಅವರಿಗೆಲ್ಲ ತುಂಬ thanks. ಯಾಕೆ ಅಂದರೆ ಹುಡುಗನ ಲೈವ್ ಬರೋದು ಯಾರು ಹುಡುಗಿ ಯಾರು ಲೈಕ್ ಮಾಡಲ್ಲ ಮತ್ತು ಯಾರು ಇಷ್ಟಪಡಲ್ಲ, ಯಾರು ನೋಡೋದು ಇಲ್ಲ. ಬಟ್ ಆದರೂ ನೀವು ಒಂದ್ಸರಿ ಲೈವ್ ನೋಡಿರ್ತೀರ ಅಂದರೆ ಒಂದು ಸೆಕೆಂಡ್ ಎರಡು ಸೆಕೆಂಡ್ ಲೈವ್ ನೋಡ್ತಿದ್ದೀರ ಅಂದರೆ ಆದರೂ ತುಂಬ thanks. ಹಾಯ್ ಫ್ರೆಂಡ್ಸ್, ಹೊಸ್ದಾಗಿ ಲೈವ್ ಮಾಡೋಕೆ ಬಂದಿರೋರಿಗೆ ಎಲ್ರಿಗೂ ನಮಸ್ತೆ.
ಹಾಯ್ ಫ್ರೆಂಡ್ಸ್, ಲೈವ್ ಜಾಸ್ತಿ ಉದ್ದ ಆಯಿತು, ಈಗ ಸ್ಟಾಪ್ ಮಾಡ್ತೀನಿ. ಬಟ್ ಯಾರೂ ಮೆಸೇಜ್ ಮಾಡಿಲ್ಲ, ಇರಲಿ ಪರವಾಗಿಲ್ಲ. ಫಸ್ಟ್ ಟೈಮ್ ಲೈವ್ ಬಂದಿದ್ದೀನಿ, ಆದರೂ ಇಷ್ಟು ಜನ ನೋಡಿದ್ದೀರಾ, ಇಪ್ಪತ್ತು ಜನವರೆಗೂ ಲೈವ್ ನೋಡಿದ್ದೀರಾ. ಒಂದು ಎರಡು ಸೆಕೆಂಡ್ ಮೂರು ಸೆಕೆಂಡ್ ನೋಡಿರ್ಬೋದು, ಆದರೂ ಲೈವ್ ಬಂದು ನೋಡೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್ ಆಲ್. ಇವಾಗಲೂ ಐದು ಜನ ಲೈವ್ ನೋಡ್ತಿದ್ದೀರಾ, ಬಟ್ ಯಾರೂ ಮೆಸೇಜ್ ಮಾಡ್ತಾ ಇಲ್ಲ. ಸರಿ ಫ್ರೆಂಡ್ಸ್, ಲೈವ್ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ತುಂಬ thanks ಯಾರೆಲ್ಲ ಲೈವ್ ಬಂದು ನನ್ನನ್ನು ನೋಡಿದ್ರು ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಶುಭರಾತ್ರಿ.